ಶರಣ ಶರಣಾರ್ಥಿ.
ಶರಣ
ಗುರುಗಳೇ, ಈ ಶರಣ ಸಾಹಿತ್ಯ, ಶರಣ ಚಳುವಳಿ 12ನೇ ಶತಮಾನದ ನಂತರ ಈಗಲೂ ಮುಂದುವರೆದದ. ಈ 100 ವರ್ಷದ ಆಧುನಿಕತೆಯ ಬದಲಾವಣೆ ಹಿನ್ನೆಲೆಯೊಳಗೆ ಎಷ್ಟು ಪ್ರಸ್ತುತ ತಾವು ವ್ಯಕ್ತಪಡಿಸ್ತೀರಿ ಶರಣ ಚಳುವಳಿ ಬಗ್ಗೆ?
ಶರಣರ ಕ್ರಾಂತಿಕಾರಕ ವಿಚಾರಗಳು ಹಿಂದಿನಕ್ಕಿಂತ ಹಿಂದೆ ಭಾಳ ಪ್ರಸ್ತುತ ಅದಾವ. ಯಾಕಂದ್ರೆ ಇಂಥ ಒಂದು ಅನೈತಿಕತೆ, ಭ್ರಷ್ಟಾಚಾರ ಇತ್ಯಾದಿ ಸಾಮಾಜಿಕ ಅನೇಕ ಸಮಸ್ಯೆಗಳು ತುಂಬಿರುವ ಹೊತ್ನ್ಯಾಗ ಭಾಳ ಸರಳಾಗಿ, ನಿರಹಂಕಾರಿಯಾಗಿ, ಇದನ್ನು ನಿರಭಿಮಾನಿಯಾಗಿ ಭಾಳ ಸರಳ ಜೀವನವನ್ನು ಬದುಕಿ ಸತ್ಯ ಶುದ್ಧ ಕಾಯಕ, ನಿತ್ಯಲಿಂಗಾರ್ಚನೆ, ಭಕ್ತಿ ದಾಸೋಹ, ಯಾವ ಇದನ್ನು ಇಲ್ಲದ ವಿಶ್ವ ಮಾನವರಾಗಿ ಬದುಕ್ಯಾರಲ್ಲ, ಆ ಒಂದು ಆದರ್ಶ ಶರಣರು ನೈತಿಕ ಇದಕ್ಕೆ ನೋಡ್ರಿ ಒಂದು ಮಾತು ಬರ್ತದ, ಆಡು ಮುಟ್ಟದ ಗಿಡವಿಲ್ಲ, ಸರ್ವಜ್ಞನರಿಯದ ಜ್ಞಾನವಿಲ್ಲ, ಬಸವಾದಿ ಪ್ರಮಥರು ಮಾಡದ ಕ್ರಾಂತಿಯೇ ಇಲ್ಲ ಅಂತ. ಅದಕ್ಕೆ ಸಾಮಾಜಿಕ ಕ್ರಾಂತಿ, ನೈತಿಕ ಕ್ರಾಂತಿ, ಸಾಹಿತ್ಯಿಕ ಕ್ರಾಂತಿ, ಆಧ್ಯಾತ್ಮಿಕ ಕ್ರಾಂತಿ, ಆರ್ಥಿಕ ಕ್ರಾಂತಿ, ಇಂಥ ಒಂದು ಎರಡು ಎಲ್ಲ ಜೀವನದ ಎಲ್ಲ ಮಗ್ಗುಲುಗಳನ್ನು ಬದುಕಿ ಒಬ್ಬ ಮನುಷ್ಯ ಪರಿಪೂರ್ಣ ಜೀವನವನ್ನು ಹೆಂಗೆ ಬದುಕಬೇಕು ಅಂತ ಅದನ್ನು ಬರೀ ಅವರು ಹೇಳಿ ಹೋಗಲಿಲ್ಲ. ಅನುಭವ ಮಂಟಪ ಅನ್ನುವಂಥ ಒಂದು ಪ್ರಯೋಗಶಾಲೆ, it is the first parliament in the world. ಮೊಟ್ಟ ಮೊದಲು ಪ್ರಜಾಪ್ರಭುತ್ವದ ಸಂಸ್ಥೆ ಬಸವಣ್ಣವರು. ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಜಗತ್ತಿಗೆ ಪ್ರಜಾಪ್ರಭುತ್ವನೇ ಕಲ್ಪನೆಯನ್ನು ಕೊಟ್ಟವರ ಬಸವಣ್ಣವರು. 12ನೇ ಶತಮಾನದಾಗ ಅದನ್ನು ಉತ್ತಂಗಿ ಚೆನ್ನಪ್ಪನವ್ರು ಹೇಳ್ತಾರೆ, the burning zeal of Basava for putting religion on democratic basis, considering himself lower than the lowest among the devotees of Shiva. ಸಮಾಜ ಕಟ್ಲಕ್ಕೆ ಭಾಳ ಇಂಪಾರ್ಟೆಂಟ್ ಇದನ್ನಿದು ಕಾನ್ಸೆಪ್ಟ್. ಏನ್ರಿ ಅಂದ್ರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಇದು ಸಮಾಜ ಕಟ್ಟಲಿಕ್ಕೆ ಭಾಳ ಒಳ್ಳೆಯ ಭೃತ್ಯಾಚಾರ ಅಂತ ಕೊಟ್ಟರವರು. ಅದಕ್ಕೆ ಸಂಘಟನೆ, ಸದಾಚಾರ, ಸದ್ವಿನಯ, ಸಮಾನತೆ, ಸ್ವಾತಂತ್ರ್ಯ ಇಂಥ ಎಲ್ಲ ಮೌಲ್ಯಗಳ ಮೂಲಕ ಅನುಭವ ಮಂಟಪವನ್ನು ಕಟ್ಟಿ ಅದರ ಮೂಲಕ ಕಾಯಕ, ಅರಿವು, ಆರಾಧನೆ, ಈ ಶಿಕ್ಷಣವನ್ನು ಇಡೀ ವಿಶ್ವಕ್ಕೆ ಅಂದ್ರೆ ಅವರು ಶ್ರಮಗೌರವವನ್ನು, ಶ್ರಮಗೌರವಕ್ಕೆ ಭಾಳ ಮಹತ್ವವನ್ನು ಕೊಟ್ಟರು. ಲಿಂಗವೇ ತಾನಾಗಿ ಲಿಂಗಕ್ಕಾಗಿಯೇ ಮಾಡುವ ಮಂಗಲ ಬದುಕೆ ಕಾಯಕವೆಂದು, ಸಂಗನ ಬಸ ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ. ಆವ ಕಾಯಕವಾದರೂ ಒಂದೇ ಕಾಯ, ಸಮಾಜಮುಖಿಯಾದಂಥ ಯಾವ ಬೇಕಾದ ಕಾಯಕ್ಕಿರಲಿ ಅದು ಶಿವಪೂಜೆ, ಅದು ಶಿವಯೋಗ.
ಅದಕ್ಕೆ ಅದನ್ನು ಶ್ರದ್ಧೆಯಿಂದ ನಿಷ್ಠೆಯಿಂದ ವ್ರತ ತಪ್ಪಿದರೆ ಲಿಂಗ ಪೂಜೆ ಒಂದು ದಿವಸ ಬಿಟ್ಟರೆ ನಡೀತದೆ, ಆದರೆ ಕಾಯಕ ತಪ್ಪಿಸಬಾರ್ದು ಅಂತ. ಅಂದ್ರೆ ಆರ್ಥಿಕ ಭದ್ರತೆಗೆ ಈ ಅವಾಯ್ಡೆಡ್ the economic crisis, ಇದು ಭಾಳ ಮಹತ್ವದ್ದು. ಯಾಕೆ ಲಂಡನ್ ಪಾರ್ಲಿಮೆಂಟ್ ಹೌಸ್ ಮುಂದೆ BASAVANNA ವ್ರ ಸ್ಟ್ಯಾಚ್ಯೂ ಕೂತು ಅಂತಂದ್ರೆ ಸಮಗ್ರವಾಗಿ ಸಾಮಾಜಿಕ ಕ್ರಾಂತಿ ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಕ್ರಾಂತಿನೂ ಸಹಿತ. ಒಳಗೂ ಹೊರಗೂ ಪರಿಪೂರ್ಣದೆಡೆಗೆ ಒಬ್ಬ ಮನುಷ್ಯ ಹೆಂಗೆ ಮುಟ್ಲಿಕ್ಕೆ ಸಾಧ್ಯದ? ಎಂತಿರ್ದಡಂತೆ ಶಿವಪೂಜೆ ಎಲ್ಲ ಇದನ್ನು ತನ್ನ ಕಾಯಕದಾಗ ಮಾಡುವ ಮಾಟದಿಂದಲೇ ಬೇರೊಂದನರಿಯಬೇಕು. ಇದು ಬಹಳ ದೊಡ್ಡ ಅದ್ಭುತ ಕ್ರಾಂತಿ. ಬುದ್ಧ 12 ವರ್ಷ ತಪಸ್ಸು ಮಾಡಿರ್, ಇದನ್ನು ಸಂಸಾರ ತ್ಯಾಗ ಮಾಡಿ, ರಾಜ್ಯವನ್ನು ಸಾಮ್ರಾಜ್ಯವನ್ನು ತ್ಯಾಗ ಮಾಡಿ, ಸುಂದರ ಹೆಂಡತಿ, ರಾಹುಲ್ ಮಗ ಎಲ್ಲ ಸಿದ್ಧಾರ್ಥ ಬಿಟ್ಟು ಹೋಗಿ, ಮತ್ತು ಮಹಾವೀರ ಅವರೆಲ್ಲ ಏನು ಕಂಡುಕೊಂಡ್ರು 10-12 ವರ್ಷ, ಅದನ್ನು ಎಂತಿರ್ದಡಂತೆ ಶಿವಪೂಜೆ ಎಲ್ಲ ಇದರೊಳಗಿದ್ದೂ ಸಹಿತ ನಾವು ಇದನ್ನು ಸಾಧಿಸಬಹುದು ಅನ್ನುವಂಥದ್ದು ಒಂದು ಅದ್ಭುತವಾದಂಥ ಕನ್ಸೆಪ್ಟನ್ನು ಇದಕ್ಕೆ ಅಂತರ್ದಡಂತೆ ಶಿವಪೂಜೆ. ಇದು ಶರಣ ಚಳವಳಿ, ಇದು ಭಾಳ ಪ್ರಸ್ತುತದ. ಅದ ಈಗ ಮನುಷ್ಯ ಇದನ್ನು ಅಳವಡಿಸಿಕೊಂಡ ಅಂದ್ರೆ ಅವ ನೆಮ್ಮದಿಯಿಂದ ಬಾಳಲಿಕ್ಕೆ ಸಾಧ್ಯದ. ಯಾಕಂದ್ರೆ ಆಧ್ಯಾತ್ಮ ಒಂದ ಮನುಷ್ಯನಿಗೆ ನೆಮ್ಮದಿಯನ್ನು ಕೊಡಲಿಕ್ಕೆ ಸಾಧ್ಯದ. ಇರಲಿಲ್ಲ ಅಂದ್ರೆ ವಿಚಾರವೆಂಬುದು ಸಂದೇಹಕ್ಕೊಳಗು, ಮನುಷ್ಯ ಭ್ರಮೆಯೊಳಗೆ ಬೀಳಕ್ಕೆ ಸಾಧ್ಯ ಅದ, ಪಾಸಿಬಿಲಿಟಿ ಅದ. ಅದಕ್ಕಾಗಿ ಶರಣ ಚಳವಳಿ ಏನು ಮಾಡ್ತೀರಿ ಅಂತಂದ್ರೆ ಕಾಯಕದಿಂದ ಭೌತಿಕ ಸಮೃದ್ಧಿ, ಆಮೇಲೆ ಅರಿವಿನಿಂದ ನೈತಿಕ ಉತ್ಥಾನ, ಆರಾಧನೆಯಿಂದ ಆಧ್ಯಾತ್ಮಿಕ ಸುವಿಧಾನ. ಅಂದರೆ ಬಾಡಿ, ಮೈಂಡ್ ಆ್ಯಂಡ್ ಸೋಲ್ ಮೂರೂ ವಿಕಾಸ ಹೊಂದಲಿಕ್ಕೆ ಒಂದು ಅನುವು ಮಾಡಿಕೊಟ್ಟು ಬಿಟ್ರು ಅವರು. ಅನುಭವ ಮಂಟಪದಾಗ ಬರೀ ಎಲ್ಲರಿಗೂ ಸಹಿತ ಇದನ್ನು ಟ್ರೈನಿಂಗ್ ಕೊಟ್ಟರು, ಹೆಂಗೆ ಪೂಜೆ ಮಾಡ್ಕೊಳ್ಳೋದು ಹೇಳಿಬಿಟ್ರು, ಆ ಪೂಜೆಗೆ ಒಂದು ಸಾಧನವನ್ನು ಕೊಟ್ಟರು. ಅದಕ್ಕೆ ಮನುಷ್ಯ ಭಾವನಾಜೀವಿ, ಅವನಿಗೆ ಏನಾದರೂ ಒಂದು ಪೂಜಿಸಲಿಕ್ಕೆ ಸಾಧನೆ ಬೇಕು, ಅದು ಹೆಂಗಿರಬೇಕು ಅದನ್ನು 12 ವರ್ಷ ಚಿಂತನೆ ಮಾಡಿ ಒಂದು ನಿರಾಕಾರದ ಸಾಕಾರವನ್ನು ಜಗತ್ತಿಗೆ ಕೊಟ್ಟರು. ಇವೆಲ್ಲ ಇದನ್ನು ಏನು ಒಂದು ಅದ್ಭುತ ವಿಚಾರಗಳದಾವ, ಅದ್ಭುತ ಕನ್ಸೆಪ್ಟ್ ಏನದಾವ, ಇವತ್ತರನ್ನ ನಾವು ಅಳವಡಿಸಿಕೊಂಡು ಈಗಿನ ದಿವಸದಾಗ ಮಾಡ್ರನ್ ಇಂಡಿಯಾದೊಳಗೆ ಭಾಳ ಅದಕ್ಕೆ ಜಗತ್ತು ಭಾಳ ಆಸೆಗಣ್ಣಿನಿಂದ ಈ ಕಡೆ ಎಲ್ಲ ಯಾಕೆ ಅದಕ್ಕೆ ನಾನು ಮೇಲಿಂದ ಮೇಲೆ ಒಂದು ಮಾತು ಹೇಳ್ತಿರ್ತೀನಿ, welcome to India, the world capital of yoga, welcome to Karnataka, the Shivayoga capital of the world. Shivayoga, it is the synthesis of all the yoga. ಎಲ್ಲ ಯೋಗಗಳ ಸಮನ್ವಯವೇ ಶಿವಯೋಗ ಅಂತ. ಅದಕ್ಕೆ ಯೋಗಕ್ಕಿಂತನೂ ಯೋಗ ಆತ್ಮದರ್ಶನವನ್ನು ಮಾಡಿಸಿದ್ರೆ ಶಿವಯೋಗ ಲಿಂಗಾಂಗ ಸಾಮರಸ್ಯವನ್ನು ಮಾಡಿಸ್ತದ. ತಾನೇ ಆ ಪರವಸ್ತುವಾಗಿ ನಿಲ್ಲುವಂಥ ಅದ್ಭುತವಾದಂಥ ಮನುಷ್ಯನಿಗೆ ಅದು ಇನ್ನು ಇನ್ನು ನಾನು ಹುಟ್ಟೇನು ಅಂತಾರೆ ಶರಣರು. ನಾವು ಒಂದಲ್ಲ, ಅಕ್ಕಮಹಾದೇವಿ ತಾಯಿಯವರು ಚಂದಾಗಿ ಬರ್ತದ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ 84 ಲಕ್ಷ ಯೋನಿಗಳಲ್ಲಿ ಬಂದೆ ಬಂದೆ, ಬಾರದ ಭವಂಗಳನ್ನು ಉಂಡೆ ಉಂಡೆ, ಇನ್ನು ನೀ ಕರುಣಿಸಾ ಚನ್ನ ಮಲ್ಲಿಕಾರ್ಜುನ. ಮನುಷ್ಯನಿಗೆ ಮಾನವ ಜನ್ಮ ಬಂದ ಮೇಲೆ he is the crest of creation. ಅದಕ್ಕೆ ಸೃಷ್ಟಿಯ ಮುಕುಟ ಮನುಷ್ಯ. ಅವನಿಗೆ ಅದ್ಭುತವಾದ ಶಕ್ತಿಗಳದಾವ. ಮಾತಾಡೋ ಶಕ್ತಿ ಅದ, ನಗು ಶಕ್ತಿ ಅದ, ವಿಚಾರ ಮಾಡೋ ಶಕ್ತಿ ಅದ. ಅಷ್ಟೇ ಅಲ್ಲ, ಮಾನವ ಇದ್ದವ ದೇವನಾಗುವಂಥ ಶಕ್ತಿ ಅದ. ಇದನ್ನು ಶರಣರು ಇಲ್ಲಿ ತೋರಿಸಿಕೊಟ್ರು. ಮತ್ತೆ ಹೆಂಗೆ ಕಾಯಕವನ್ನು ಅಲ್ಲಗಳೆಲ್ದ ಯಾವ ಏನು ಸಹಜವಾಗಿ ಬದುಕುತನ ಹುಟ್ಟವರು, ಬೀಸವರು, ಕಸ ಹೊಡೆಯವರು, ದನ ಕಾಯವರು, ಚಪ್ಪಲಿ ಹೊಲೆಯವರು ನೆಟ್ಟನೆ ಪೂಜಿಸಿ ಭವಗೆಟ್ಟರು. ಇದು ಬಹಳ ದೊಡ್ಡ ಕ್ರಾಂತಿ, ಡೈರೆಕ್ಟ್ ಕಾಂಟ್ಯಾಕ್ಟ್ ವಿತ್ ಗಾಡ್. ಅದಕ್ಕೆ ಇಹವನ್ನೇ ಮಹವನ್ನಾಗಿ, ಪರಮಾರ್ಥ ಬೇರೆ ಪ್ರಪಂಚ ಬೇರೆ ಅಂತ ಮಾಡಲಿಲ್ಲ ಅವರು. ಏನಿರ್ತದ ಅದನ್ನು ಡಿವನೈಸ್ ಮಾಡಿಬಿಟ್ರು, ಎಲ್ಲವನ್ನೂ ದೈವ. ಇದಕ್ಕೆ ಸಬ್ಲಿಮೇಷನ್ ಅಂತಾರೆ. ಕಾಮ ಬೇಕು ಲಿಂಗದಲ್ಲಿ, ಕಾಮ ಬೇಡ ಪರಸ್ತ್ರೀಯರಲ್ಲಿ. ಈ ರೀತಿ ಸಮಾಜಕ್ಕೂ ಒಂದು ಭದ್ರ ತಳಹದಿಯನ್ನು ಹಾಕಿ ಏನು ನಮಗೊಂದು ಅದ್ಭುತವಾದಂಥ ಒಂದು ನೈತಿಕ, ಆಧ್ಯಾತ್ಮಿಕ, ಧಾರ್ಮಿಕ, ಸಾಮಾಜಿಕ ಒಂದು ಏನು ಒಂದು ತಳಹದಿ ಹಾಕಿ ಶರಣರು ಏನು ಕೊಟ್ಟಾರ ಇದನ್ನು. ಅದಕ್ಕೆ ನೋಡ್ರಿ, ಬ್ರಿಟಿಷರು ಸಾಮಾನ್ಯರಲ್ಲ ಅವರು. Magna Carta is the mother of democracy ಅಂತ ತಿಳ್ಕೊಂಡ ತಾವ ಪ್ರಜಾಪ್ರಭುತ್ವದ ಜನಕರು ಅಂತ ತಿಳಿದಿದ್ರು. ಆದ್ರೆ ಮ್ಯಾಗ್ನಾ ಕಾರ್ಟಾ ಬಿಲ್ ಇದನ್ನ ಆದದ್ದ 13ನೇ ಶತಮಾನ. ಅದಕ್ಕಂತೂ ಪೂರ್ವದಲ್ಲಿ 12ನೇ ಶತಮಾನದಾಗ ಬಸವಣ್ಣವರು he the father of democracy. ಅದಕ್ಕೆ ಇದನ್ನು ಧರ್ಮವನ್ನು ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ಬೆಳೆಸಿ ಧಾರ್ಮಿಕವಾಗಿ ಮನುಷ್ಯ ಧರ್ಮ ಇಲ್ಲದ ಬದುಕಂಗಿಲ್ಲ, ಧರ್ಮ ಮನುಷ್ಯನನ್ನು ಎತ್ತುತ್ತದ. ಯಾವ ಇದಕ್ಕೆ ಎತ್ತುತ್ತದ? ನೈತಿಕ ಇದರಿಂದ ಆಧ್ಯಾತ್ಮದ ನಿಲುವಿಗೆ ಎತ್ತುತ್ತದ. ಅದಕ್ಕಾಗಿ ಭಾಳ ಪ್ರಸ್ತುತದ ಮನುಷ್ಯ ಮಹಾದೇವನಾಗಲಿಕ್ಕೆ, ಅಂಗ ಲಿಂಗ ಆಗಲಿಕ್ಕೆ, ಮತ್ತು ಎಲ್ಲ ಸರ್ವರ ವಿಕಾಸ, ತನ್ನ ವಿಕಾಸದಲ್ಲಿ ಸರ್ವರ ವಿಕಾಸವನ್ನು ಸಾಧಿಸುವುದು, ವ್ಯಷ್ಟಿ ಸಮಷ್ಟಿ ಏಕಕಾಲಕ್ಕೆ ಇದು ಅದಕ್ಕೆ ಸಾಕಾರ ನಿರಾಕಾರ ಏಕೋದೇವ ಕೂಡಲ ಸಂಗಮ ದೇವ, ಇದು ಅದ್ಭುತ ಇದನ್ನು ಕಲ್ಪನೆ. ಅದಕ್ಕೆ ಗುಡಿಗುಂಡಾರ ಶೋಷಣೆ ಕೇಂದ್ರವಾಗಿರುವಂಥ ಗುಡಿಗುಂಡಾರಗಳನ್ನು ಅಲ್ಲಗಳೆದು ಬಿಟ್ರು. ಈಗಾಗಲೇ ಅನೇಕ ಗುಡಿಗುಂಡಾರಗಳ ಶೋಷಣೆ ಕೇಂದ್ರ ಆಗ್ಯಾವ. ಆದ್ರೆ ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲ ಬೇಕಯ್ಯ, ಪ್ರಾಣವೇ ಲಿಂಗವಾಗಿರಲು ಮತ್ತೆ ಬೇರೆ ಲಿಂಗ ಬೇಕಯ್ಯ. ಹೇಳಲಿಲ್ಲ ಕೇಳಲಿಲ್ಲ ಗುಹೇಶ್ವರ ನೀನು ಕಲ್ಲಾದರೆ ನಾನೇನಪ್ಪೆನಯ್ಯ. ನೀವು ಜಗತ್ಕರ್ತ ಪರಮಾತ್ಮನ ಆ ಮಹಾ ಚೈತನ್ಯವನ್ನು ನಾಲ್ಕು ಗ್ವಾಡಿ ಮಧ್ಯದಲ್ಲಿ ಕತ್ಲಾಗ ಕುಣಿಸ್ರ ಭಕ್ತನ ಗತಿ ಏನಂತ. ಅದಕ್ಕೆ ಆ ಚೈತನ್ಯ ಕಲ್ಲ, ಅದಕ್ಕೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರೂ ದೇವರಲ್ಲ. ಸೇತು ಬಂದ ರಾಮೇಶ್ವರ ಕಾಶಿ ಶ್ರೀಶೈಲ ಕೇದಾರ ಗೋಕರ್ಣ ಮೊದಲಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ ದೇವರೂ ದೇವರಲ್ಲ. ಮತ್ತಾವುದು? ತನ್ನ ತಾನಾರೆಂದರೆದಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವಾ. ನಲ್ಲೆ ನಲ್ಲನ ಸುಖವ ಎಲ್ಲರಿಗೂ ಅರುವಳೆ, ಬಲ್ಲಡೆಯದು ತನ್ನಂತೆ ಇರುವುದು. ಲಿಂಗ ಸುಖ ಬಲ್ಲವರು ಪರರಿಗೂ ಸುರುವರೆ. ಆ ಚೈತನ್ಯದ ಇದನ್ನು ನಿಬ್ಬೆರಗಾಗಿ, ಚೈತನ್ಯದ ಸ್ವರೂಪವನ್ನು ಕಂಡ ನಿಬ್ಬೆರಗಾಗಿ ನಿತ್ತಂಥ ಶರಣ ಏನಂತಾನಂದ್ರೆ, ನಿಮ್ಮ ತೇಜವ ಹೆರಸಾರಿ ನೋಡುತ್ತಿರಲು ಕೋಟಿ ಸೂರ್ಯರ ಪ್ರಭೆ ಮಿನುಗದಂತಿಪ್ಪುದು ಅಂತ. ಅದಕ್ಕೆ ತನ್ನಲ್ಲಿ ಆ ಮಹಾಜ್ಞಾನ ಪ್ರಕಾಶವನ್ನು ಕಂಡಂಥ ಆ ಶರಣ ಆ ಆನಂದವನ್ನು, ಈ ಏನು ಜಂಜಾಟದ ಬದುಕದ ಈ ಮಾಡರ್ನ್ ಬದುಕ ಮನುಷ್ಯ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಾರೆ, ಯಾರು ಫೇಲ್ ಆದ್ರೆ ಆತ್ಮಹತ್ಯೆ ಮಾಡ್ಕೋ, ರೈತ ಆತ್ಮಹತ್ಯೆ ಮಾಡ್ಕೊಂಡು, ಎಲ್ಲರಿಗೂ ಆ ಅನ್ನವನ್ನು ಹಾಕುವಂಥ ಕಾಯಕ ಯೋಗಿ, ನೇಗಿಲ ಯೋಗಿ ಅವ ಆತ್ಮಹತ್ಯೆ ಮಾಡ್ಕೊಳ್ಳೋ ಹತ್ತದಂದ್ರೆ ಸಮಾಜದ ಗತಿ ಏನು? ಅದಕ್ಕೆ ಅವರಿಗೆಲ್ಲ ಆತ್ಮಸ್ಥೈರ್ಯವನ್ನು ತುಂಬುವಂಥದ್ದು ಅಂತ ಏನಾದರೂ ಇದನ್ನಿತ್ತು ಅಂತಂದ್ರೆ ಅದು ಶರಣ ತತ್ವ ಚಳವಳಿ, ಎಂತಿರ್ದಡಂತೆ ಶಿವಪೂಜೆ ಅಂತ. ಅದಕ್ಕೆ ಭಾಳ ಪ್ರಸ್ತುತದ ಈಗ ಶರಣ ತತ್ವ ಪ್ರಚಾರ ಆಗಬೇಕಾಗ್ಯದ. ಮತ್ತದು ಈಗ ಮಾಬ್ ರೆವಲ್ಯೂಷನ್, ಸಮೂಹ ಕ್ರಾಂತಿ ಆಗಬೇಕು. ನಿಸರ್ಗ ಚಿಕಿತ್ಸೆ ಆಗಲಿ ಮತ್ತು ಶರಣತತ್ವ ಆಗಲಿ, ಇವು ಜನರ ಜನಮನದಲ್ಲಿ ಅಥವಾ ಮನೆ ಮನೆಗೆ ಮನ ಮನಕ್ಕೆ ಹಾಸು ಹೊಕ್ಕಾಗಬೇಕು. ಅಂದ್ರೆ
ಈ ಶರಣತತ್ವ ಬೆಳಿಲಿಕ್ಕೆ ಶಿಕ್ಷಣ ಹಂತದೊಳಗೆ ಯಾವ್ಯಾವ ರೀತಿ ಕ್ರಮಗಳನ್ನ ಅನುಸರಿಸಬೇಕಾಗ್ಯದ? ಯುವ ಪೀಳಿಗೆಯಲ್ಲಿ ವಚನ ಸಾಹಿತ್ಯ ಹೆಚ್ಚು ಜಾಗೃತಗೊಳಿಸ್ಲಿಕ್ಕೆ ಏನೇನ್ ಮಾಡ್ಬೇಕಾಗ್ಯದ?
ಹಾಂ, ಭಾಳ ಭಾಳ ಸೂಕ್ತವಾದಂಥ ಪ್ರಶ್ನೆ ಇದು. ನೋಡ್ರಿ, ಮಕ್ಕಳಿಗೆನ ಸಹಿತ ನಾವು what is god, ಸಣ್ಣ ಮಕ್ಕಳಿಗೆನ 3 ವರ್ಷದ ಬುದ್ಧಿ 100 ವರ್ಷದವರೆಗೆ ಅಂತ ಮಕ್ಕಳಿಗೆ ನೋಡ, ದೇವ್ರು ಎಲ್ಲದಾನ, ಎಲ್ಲಿ ಜೀವ ಚೈತನ್ಯ ಅದಾನ, ಅಲ್ಲಿ ದೇವ್ರದಾನ, ಕಲ್ಲಾಗ ಮಣ್ಣಾಗ ಕಟ್ಟಿಗ್ಯಾಗ ಫೋಟೋದಾಗ ದೇವ್ರಿಲ್ಲ ಅಂತ ಅವಕ್ಕೆ ಕಲ್ಪನೆ ಕೊಡಬೇಕು. ದೇವ್ರು ಎಲ್ಲದಾನ, ನಿನ್ನ ಒಳಗದಾನ. ಆ ದೈವತ್ವವನ್ನು ವಿಕಾಸ ಮಾಡ್ಕೋತಾವ ಅವು. ಅದಕ್ಕೆ ದೇವ್ರ ಹೊರಗೆಲ್ಲೂ ಇಲ್ಲ. ನೀನೇನು ಮಾಡಬೇಕು? ತಾಯಿ ತಂದೆಗೆ ನಮಸ್ಕಾರ ಮಾಡಬೇಕು. ಮತ್ತು ನೀನೇನು ಮಾಡಬೇಕು? ಗುರು ಹಿರಿಯರಿಗೆ ನಮಸ್ಕಾರ ಮಾಡಬೇಕು. ಅವಕ್ಕೆ ವಿಧೇಯತೆಯನ್ನು ಕಲಿಸ್ಬೇಕು. ಅವಕ್ಕೆ ಇದನ್ನು ಯಾವಾಗಲೂ ಹಿರಿಯರಿಗೆ ಗೌರವ ಕೊಡೋದನ್ನು ಕಲಿಸ್ಬೇಕು. ಅಷ್ಟೇ ಅಲ್ಲ, ದೇವರನ್ನು ಕಲ್ಲಾಗ ಮಣ್ಣಾಗ ಕಟ್ಟಿಗ್ಯಾಗ ಫೋಟೋದಾಗ ಕಾಣಬಾರ್ದಪ್ಪ, ಅದು ದೇವರ ನಿನ್ನಲ್ಲೇ ಕಾಣಬೇಕು. ನಿನ್ನಲ್ಲಿ ಕಂಡಂಥ ದೇವ್ರನ್ನ ಎಲ್ಲರಲ್ಲಿ ಕಾಣಬೇಕು. ಇದು ನಮ್ಮ ದೃಷ್ಟಿ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ. ಆವಾಗ ನಮ್ಮ ಕಣ್ಣು ಏನಾಗಿಬಿಡ್ತದ? ಶಿವಲಿಂಗ ಆಕ್ಕದ. ಎಲ್ಲ ಅಂಗೇಂದ್ರಿಗಳೆಲ್ಲ ಲಿಂಗೇಂದ್ರಿಗಳಕ್ಕವ.
ಅವಾಗ ಡಿವಿನೈಸ್ ಆಗಿಬಿಟ್ಟು ಅಂತಂದ್ರೆ ಕಣ್ಣಿಗೆ ಹೆಣ್ಣು ಚಂದ ಕಾಣಂಗಿಲ್ಲ. ಯಾಕಂದ್ರೆ ವಾಸ್ತವಿಕತೆ ಕಂಡು ಬರ್ತದೆ. ಅದು ಭ್ರಮೆ ಅಂತಾರ. ಏನಂತಂದ್ರೆ ಪಟ್ನಮ ಹಸಿರು ಕಂಡು ಕೂಡಲೇ ದನ ಬಾಯಿ ಹಾಕ್ತದೆ. ಆದ್ರೆ ಕಣ್ಣೊಳಗೆ ಕಣ್ಣಿದ್ದು ಕಾಣ ಆ ಅರಿವಿನ ಕಣ್ಣಿನಿಂದ ಮನುಷ್ಯ ನೋಡ್ಲ ಹತ್ತಿದಂದ್ರೆ ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಈ ದೃಷ್ಟಿ ಏನದ, ಈ ಶಿವಲಿಂಗ ದೃಷ್ಟಿ ಎಲ್ಲರಿಗೂ ಬರಬೇಕಾಗ್ಯದ. ಆ ಯುವಕರಿಗೆ ಇದು ಗೊತ್ತಾಯ್ತು ಅಂತಂದ್ರೆ ಯುವಶಕ್ತಿ ಬಹಳ ದೊಡ್ಡ ಶಕ್ತಿ. ಅದು ವಚನ ಸಾಹಿತ್ಯದ ಕಡೆ ಆಕರ್ಷಿತ ಆಕದ. ಯಾಕಂದ್ರೆ ವಚನ ಸಾಹಿತ್ಯ ಬಹಳ ಪ್ರಖರ ವೈಚಾರಿಕತೆಯಿಂದ ಕೂಡ್ಯದ.
ಈ ವಚನ ಸಾಹಿತ್ಯ ಎಲ್ಲ ಕಡೆ ಹಬ್ಬಬಾರ್ದು ಅಥವಾ ಜಾಗೃತಗೊಳ್ಳಬಾರ್ದು ಅಂತ ಯಾವರೇ ಕುಹುಕು ತಂತ್ರಗಳನ್ನು ಸಹ ಅಲ್ಲಲ್ಲೇ ಉಪಯೋಗ ಆಗ್ತಾ ಇದಾವ.
ಅದಕ್ಕೆ ಅವ ಇರುವ. ಯಾಕಂದ್ರೆ ಒಂದು ವೈದಿಕ ವ್ಯವಸ್ಥೆ, ಕಲ್ಲು ಮಣ್ಣು ಕಟ್ಟಿಗೆ ಅಂದ್ರೆ ರುದ್ರಾಭಿಷೇಕ ಅವು ಇವು ಕೆಲವೊಮ್ಮೆ ಜನರು ಹೊಟ್ಟೆ ಅದ್ರ ಮೇಲೆ ತುಂಬುತ್ತಿರ್ತಾವೆ. ಅದಕ್ಕಾಗಿ ಬಸವಣ್ಣವರು ಆಗ ಹೇಳಿಬಿಟ್ರು, ಆರು ಮುನಿದುನ ಸತ್ಯದ ಪ್ರತಿಪಾದನೆ ಮಾಡುವತ್ನ್ಯಾಗ ವಿರೋಧಗಳು ಬರುವುದು ಸಹಜಿಕದ. ಅದಕ್ಕೆ ಆರು ಮುನಿದು ನಮ್ಮನೇನು ಮಾಡುವರು, ಊರು ಮುನಿದು ನಮ್ಮನೆಂತು ಮಾಡುವರು. ನಮ್ಮ ಕುನ್ನಿಗೆ ಕೂಸು ಕೊಡಬೇಡ, ನಮ್ಮ ಸೊಣಗಂಗೆ ತಳಗೆಯ ನಿಕ್ಕಬೇಡ, ನಮ್ಮ ಮಕ್ಕಳ ಲಗ್ನ ಆದ್ರನ್ನ ಬದುಕ್ತಾವತ್ತು ಹಂಗೇನಿಲ್ಲ. ಹೆಣ್ಣ ಗಂಡು ಇದನ್ನು ಕೊಡಲಿಲ್ಲ ಅಂದ್ರೂ ನಡೀತದ. ನಮಗಲ್ಲ, ನಮಗೆ ನಾಯಿಗೆ ಒಂದು ತುತ್ತು ರೊಟ್ಟಿ ಹಾಕ್ಲಿಕ್ಕಂದ್ರೂ ಏನು ಅಡ್ಡಿ ಇಲ್ಲ. ಆದ್ರೆ ನಾನು ಸತ್ಯವನ್ನು ಪ್ರತಿಪಾದನೆ ಮಾಡ್ತೀನಿ ಅನ್ನುವಂಥ ಜೋಳವಾಳಿಯವ ನಾನಲ್ಲಯ್ಯ, ಹೊಟ್ಟಿಪಾಡಿಗಾಗಿ ಬದುಕಿದವ ನಾನಲ್ಲ, ವೇಳೆವಾಳಿಯವ ನಾನನ್, ಸಮಾಜಮುಖಿಯಾಗಿ ತತ್ವಕ್ಕಾಗಿ ಬದುಕವ ನಾನು. ಕೇಳು ಕೂಡಲ ಸಂಗಮ ದೇವ, ಮರಣವೇ ಮಹಾನವಮಿ. ಈ ಸತ್ಯವನ್ನು ಸಮಾಜದಲ್ಲಿ ಬಿತ್ತುವತ್ನ್ಯಾಗ ನನಗೆ ಮರಣ ಬಂದರೂ ಸಹಿತ ಅದು ನನಗೆ ಮಹಾನವಮಿ, ಅದನ್ನು ಸ್ವಾಗತ ಮಾಡ್ತನು. ಅದಕ್ಕೆ ನಾನು ನೋಡ್ರಿ, I am in the protection of royal ಇದನ್ನಂತಾರ, I am in the royal protection ಅಂತ. ಅಂದ್ರೆ ನಾನು ಕೂಡಲ ಸಂಗಮ ದೇವರ ರಾಜ ತೇಜದಲ್ಲಿಪ್ಪೆಯಾಗಿ ಅಂತ. ನೋಡ್ರಿ ಏನಂತಾರ ಅವರು, ಸತ್ಯವನ್ನು ಪ್ರತಿಪಾದನೆ ಮಾಡುವ ಹೊತ್ನ್ಯಾಗ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಏನೇನೋ ಟೀಕಾ ಮಾಡ್ತಿರ್ತಾವ, ಅದಕ್ಕೆ ನಾನು ಹೆದರಂಗಿಲ್ಲ ಅಂತಾರ. ಆನೆಯ ಮೇಲೆ ಹೋಹನ ಶ್ವಾನ ಕಚ್ಚಬಲ್ಲುದೇ. ಸತ್ಯ ಅನ್ನುವಂಥ ಆನೆ ಮೇಲೆ ಹೋಗವನ್ನ ನಾಯಿಗಳು ಇವೇನು ಸಾಂಪ್ರದಾಯಿಕ ಇದನ್ನ ಅನ್ನುವಂಥವು ನಾಯಿಗಳ ಕಚ್ಚಲಾಕ ಸಾಧ್ಯ ಆಗಂಗಿಲ್ಲ. ಅವು ಬರೀ ಬಗಳ್ಬೋದು ಅಷ್ಟು. ಆನೆ ಹತ್ರೇನು ನಾಯಿ ಹತ್ರೇನು. ಅದಕ್ಕೆ ಆ ಶ್ವಾನ ಏನು ಆನೆಯ ಮೇಲೆ ಹೋಹನ ಶ್ವಾನ ಕಚ್ಚಬಲ್ಲುದೇ, ಕೂಡಲ ಸಂಗಮ ದೇವ ಕೂಡಲ ಸಂಗಮರೇ ದೇವರ ರಾಜ ತೇಜದಲ್ಲಿಪ್ಪೆಯಾಗಿ. ನಾನು I am in the royal protection of God. ದೇವರ ಒಂದು ರಕ್ಷಾ ಕವಚದಲ್ಲಿ ನಾನಿದ್ದೀನಿ. ಯಾಕಂದ್ರೆ ನನಗೆ ಸತ್ಯ ಭಾಳ ಮುಖ್ಯ. ಅದಕ್ಕೆ ಭಾರತದ ಇದನ್ನೇನ್ರಿ ಅಂದ್ರೆ ಸತ್ಯಮೇವ ಜಯತೆ. ಅದಕ್ಕೆ ಸತ್ಯದ ಯುವ ಪ್ರತಿಪಾದನೆ ಮಾಡುವ ಹೊತ್ನ್ಯಾಗ ಜಗತ್ತಿನಲ್ಲಿ ಸಮಾಜದಾಗ ಬಿತ್ತು ಹೊತ್ನ್ಯಾಗ ಏನೇನು ವಿರೋಧ ಬರ್ತಾವಲ್ಲ ಅದಕ್ಕೆ ಎಂದೂ ಯಾವ ಕೇರು ನಾನು ಮಾಡಂಗಿಲ್ಲ, ಅವತರನ್ನ ಪ್ರತಿಪಾದನೆ ಮಾಡೇ ತೀರ್ತೀನಿ. ಅದರಿಂದ ಸಮಾಜಕ್ಕೆ ಹಿತ ಅದ, ಸಮಾಜದ ಸಮೃದ್ಧಿಯೇ ನನ್ನ ಸಮೃದ್ಧಿ. ಅದಕ್ಕಾಗಿ ನಾನು ಇದನ್ನು ನಿಶ್ಚಿತವಾಗಿ ನಮ್ಮ ಶರಣ ಸಂಕುಲದ ಜೊತೆಗೆ ಇದನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಶರಣದ ಸಾಹಿತ್ಯ ಭಾಳ ಪ್ರಸ್ತುತದ ಯುವ ಶಕ್ತಿಗೆ. ಅದರಾಗ ನೋಡ್ರಿ 60% ಏನು ಯುವ ಶಕ್ತಿ ಅದ, ಅದೇ ಈ ದೇಶದ ಪ್ರಾಣ. ಅವ್ರ ಯುವಕರು ಸರಿಯಾದ ಸನ್ಮಾರ್ಗದಲ್ಲಿ ನಡೆದದ್ದಾದ್ರೆ ದೇಶ ಸಮೃದ್ಧ ಸಂತೃಪ್ತಿ ಸುವಿಧಾನದ ಬೀಡಾಕದ, ಕಲ್ಯಾಣ ರಾಜ್ಯ ಆಕ್ಕದ. ಯಾಕೆ?
ಹಾಗಾದರೆ ಈ ಆಧುನಿಕ ಶಿಕ್ಷಣ ಪದ್ಧತಿ ನಡೀತಾ ಇದ ಈ ಶಾಲೆ ಕಾಲೇಜುಗಳಲ್ಲಿ ಪ್ರತಿನಿತ್ಯ ದಿನನಿತ್ಯ ವಚನ ಪಠಣ ಕಾರ್ಯ ಆಂದೋಲನ ರೂಪ ಆಗ್ಬೇಕಾ ಈ ನಮ್ಮ ರಾಜ್ಯದಲ್ಲಿ?
ಹೌದು, ಈಗ ಎಲ್ಲರಿಗೂ ಅಸೆಂಬ್ಲಿಯೊಳಗೂ ಸಹಿತ ಈಗ ವಚನ ಸಾಹಿತ್ಯದ ಬಗ್ಗೆ ಚರ್ಚಾ ಜಾಗೃತಿ ಆಗ್ಲ ಹತ್ತದ, ಚರ್ಚಾ ನಡಿಲ ಹತ್ತದ. BASAVANNA ನನ್ನ ಲಂಡನ್ನ ಇಡೀ ಜಗತ್ತ ಆಳಿದಂಥ ಬ್ರಿಟಿಷರ ತಲಿಬಾಗಿರುವ ಹೊತ್ನ್ಯಾಗ ಇನ್ನು ನಮ್ಮ ಅಸೆಂಬ್ಲಿ ಪಾರ್ಲಿಮೆಂಟ್ ಏನು? ಅದಕ್ಕೆ ನೋಡ್ರಿ, ನಮ್ಮ ಅರ್ಥಮಂತ್ರಿಗಳು ನಿರ್ಮಲಾ ಸೀತಾರಾಮನ್ ಅವ್ರು ಹೇಳಿ BASAVANNA ನ ಉದಾಹರಣೆನ ಕೊಟ್ಟ ಇದನ್ನು ಬಜೆಟನ್ನು ಮಂಡನೆ ಮಾಡ್ರು. ಅದಕ್ಕೆ BASAVANNA ಯಾವಾಗಲೂ ಪ್ರಸ್ತುತ. ಯಾಕಂದ್ರೆ ಅವ್ರಿಗೆ ತುಡಿತಾ ಇತ್ತು ಯಾವಾಗಲೂ ಸಮಾಜದ ಅಭಿವೃದ್ಧಿ ಹೆಂಗೆ ಸಾಧ್ಯದಪ್ಪ, ಸಾಮಾಜಿಕ ಇದನ್ನು ಹೆಂಗೆ ಸಮೃದ್ಧಿ ಹೆಂಗೆ ಸಾಧ್ಯದ. ಅದಕ್ಕಾಗಿ ನಮ್ಮ ಭಾರತಕ್ಕೆ BASAVANNA ಅತ್ಯಂತ ಬರೇ ಭಾರತಕ್ಕಲ್ಲ, ಇಡೀ ವಿಶ್ವದ ಮನುಕುಲಕ್ಕೆ BASAVANNA ಪ್ರಸ್ತುತದವ. ಬಸವಾದಿ ಶರಣರ ತತ್ವ ದಿನನಿತ್ಯ ವಚನ ಪಠಣ ಆಗಿ, ಆಮೇಲೆ ಪ್ರಾರ್ಥನಾದಾಗ ವಚನ ಪಠಣ ಆಗಿ ಮುಂದೆ ಶಾಲೆ ಚಾಲು ಆಯಿತು ಅಂತಂದ್ರೆ ಮಕ್ಕಳಿಗೆ ನಾವು ನೋಡ್ರಿ ಸಣ್ಣವರಿದ್ದಾಗನ ಅಲ್ಲಿ ಅಥಣಿ ಶಿವಯೋಗಿಗಳ ಮಠದಾಗಿದ್ದೀವಿ. ನಮಗೆಲ್ಲ ಇದನ್ನು ಮೃತ್ಯುಂಜಯ ಮಹಾಸ್ವಾಮಿಗಳು, ಧಾರವಾಡದ ಮೃತ್ಯುಂಜಯಗಳು ಇದನ್ನು ಹೇಳೋದ್ರಿಂದ ನಮ್ಗೆ ವಚನ ಸಾಹಿತ್ಯ ಅವಾಗ ಇದನ್ನು ಆಯ್ತಂತ ಹಿಂಗೆ ನಾವು ಈ ಜೀವನಕ್ಕೆ, ಆಧ್ಯಾತ್ಮ ಜೀವನಕ್ಕೆ ಬರ್ಲಾಕ ಸಾಧ್ಯ ಆಯಿತು. ಅದಕ್ಕೆ ಮಕ್ಕಳು ಮಹಾತ್ಮರಾಗಬೇಕಾಗಿತ್ತು ಅಂತಂದ್ರೆ a good mother is better than 100 teachers ಅಂತ. ತಾಯಿ ಮನೆಯಲ್ಲಿ ಮಕ್ಕಳಿಗೆ ವಚನ ಸಂಸ್ಕಾರವನ್ನು ಕೊಡಬೇಕು, ವಚನಗಳನ್ನು ಅವಕ್ಕೆ ಸಣ್ಣ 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 ವಚನ ತಿಳುವಳಿಕೆಯನ್ನು ಕೊಡಬೇಕು, ಧರ್ಮದ ಬಗ್ಗೆ ತಿಳುವಳಿಕೆ ಕೊಡಬೇಕು, ದೇವರ ಬಗ್ಗೆ ತಿಳುವಳಿಕೆ ಕೊಡಬೇಕು. ಇದು ಬಹಳ ಅತ್ಯಂತ ಪ್ರಸ್ತುತದ. ಅದಕ್ಕಾಗಿ ಇದು ಯುಗ ಕಾ ಮಾಂಗ್, ಮಿಲೇನಿಯಂ ವಾಂಟ್. ಅದಕ್ಕೆ ಇದು ಈಗ ಸದ್ಯ ಜಗತ್ತಿಗೆ ಅವಶ್ಯದ. ಶರಣ ಸಾಹಿತ್ಯ ಆಗಲಿ, ಶರಣರ ದಿನಚರಿ ಆಗಲಿ, ಶರಣರ ವಿಚಾರಗಳಾಗಲಿ. ಏನು ದುರ್ದೈವ ಅಂತಂದ್ರೆ ನೋಡ್ರಿ, ಎಂ.ಎಂ. ಕಲಬುರ್ಗಿ ಅಂತ ಒಬ್ಬ ದೊಡ್ಡ ಸಂಶೋಧಕರು ಈ ದೇಶದಾಗ ಕೊಲೆ ಆಕಾರ. ಇದು ಬಹಳ ಬಹು ದುರ್ದೈವಿಕಿ ಬಾತ್ ಹೈ. ಯಾಕಂದ್ರೆ ನಮ್ಮ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಆ ಪ್ರಖರ ವೈಚಾರಿಕತೆಯನ್ನು ತಡ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಇದು ನಮ್ಮ ದೇಶದ ದುರ್ದೈವ. ಯಾವುದು ಸತ್ಯದ ಸಂಶೋಧನೆ ಮಾಡ್ತಿರ್ತಾರೋ ಅವರು ಆರಾಧಕರಾಗಬೇಕು, ನಮಗೆಲ್ಲ ಒಂದು ಆದರ್ಶ ಆಗಬೇಕು. ಅಂಥವ್ರು ಕೊಲೆ ಆಕತಿ ಅಂತಂದ್ರೆ ಇದು ದೇಶದ ಪ್ರಾಣ. ದಾಬೋಲ್ಕರ್ ಆಗಲಿ, ಪನ್ಸಾಲೆ ಆಗಲಿ, ನಮ್ಮ ಯಾರು ಗೌರಿ ಲಂಕೇಶ್, ಇಂಥ ವೈಚಾರಿಕ ಯುವ ಪ್ರತಿಭೆಗಳು ಹಿಂಗೆ ಕೊಲೆಯಾಗಿ ಇದನ್ನಾಗಿ ಸಾಯ್ತಾರು ಅಂತಂದ್ರೆ ಈ ದೇಶದ ದುಸ್ಥಿತಿ, ಅಧೋಗತಿ ಅದು. ಅದಕ್ಕೆ ಈ ಪ್ರಖರ ವೈಚಾರಿಕತೆ ಬೆಳೀತು. ಅದಕ್ಕೆ ಪ್ರಖರ ನೀನಾನನ್ನೋದು ಇದನ್ನು ಅರ್ಥ ಆಗುದ ಈ ಜೀವ, ಜಗತ್ತು, ದೈವ ಇವೆಲ್ಲ ತಿಳಿಬೇಕಾಗಿತ್ತು ಅಂತಂದ್ರೆ ಪ್ರಖರ ವೈಚಾರಿಕತೆ ಭಾಳ ಅತ್ಯವಶ್ಯದ. ಏನೋ ಒಂದು ಮೌಢ್ಯವನ್ನು ನಾನು ಅನುಸರಿಸ್ತೀನಿ ಅಂತಂದ್ರೆ ಅದು ನಮ್ಮ ಪ್ರಗತಿಯ ಲಕ್ಷಣ ಅಲ್ಲ. ಅದಕ್ಕೆ ಇದು ಬೆಳೀತಾ ಹೋಗಬೇಕು. ಅದಕ್ಕೆ ಶರಣ ಧರ್ಮ ಎಲ್ಲಿಗೂ ಅದು ಕ್ಲಾಟ್ ಆಗಂಗಿಲ್ಲ ಅಥವಾ ನಿಂತ ನೀರಲ್ಲ. ಅದು ಯಾವಾಗಲೂ ಇದನ್ನು ಬೆಳ್ಕೋತ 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 ಇನ್ಫಿನಿಟ್ ಆಗಿ ಅದು ಬಯಲ ಬಿತ್ತಿ ಬಯಲ ಬೆಳೆದು ಬಯಲ ಬಯಲಾಗಿ ಹೋದರಯ್ಯ, ಎಲ್ಲರನ್ನೂ ಎಲ್ಲವನ್ನೊಳಗೊಂಡು ಎಲ್ಲರನ್ನೂ ಮೀರಿ ಮತ್ತು ತಾನೇ ತಾನಾದದ್ದು ಇದು ಶೂನ್ಯ ಸಂಪಾದನೆ. ಇದನ್ನು ಶರಣರು ಅನುಸರಿಸಿ ಹೋಗ್ಯಾರ. ಇದನ್ನು ಸಹಜವಾಗಿ ಬದುಕಿ ಇದನ್ನು ಮಾಡಿ ಹೋಗ್ಯಾರ ಅವರು. ಅದು ನಮಗೆ ಪ್ರಸ್ತುತದ. ಯಾಕಂದ್ರೆ ಯಾವ ಆಡಂಬರಕ್ಕೆ, ಯಾವ ಕೀರ್ತಿಗೆ, ಯಾವ ಪ್ರಚಾರಕ್ಕೆ ಎಂದೂ ಎಳಸಲಿಲ್ಲ ಅವರು. ಅವರು ಚರಿತ್ರೆ ಪ್ರಿಯರಲ್ಲ, ಚಾರಿತ್ರ್ಯ ಪ್ರಿಯರು. ಇದನ್ನೆಲ್ಲ ನಾವು ನೋಡಿದೀವಿ ಅಂತಂದ್ರೆ ಏನಪ್ಪ ಎಂಥ ಅದ್ಭುತ ಒಂದು ಇದನ್ನು ಚಳುವಳಿ, ಸಾಂಸ್ಕೃತಿಕ ಒಂದು ಚಳುವಳಿ ಇಲ್ಲಿ ಆಗಿ ಹೋಗ್ಯದಲ್ಲಪ್ಪ ಅಂತಂದ್ರೆ ಭಾಳ ಆನಂದ ಅನ್ನಿಸ್ತದ. ಇದು ಆತ್ಮಾನಂದ, ಲಿಂಗಾನಂದ, ಬ್ರಹ್ಮಾನಂದ, ಅಖಂಡಾನಂದ, ಇದು ಪರಮ ಸುಖ ಅಂತಾರೆ ಶರಣರು. ಅದಕ್ಕೆ ಭಾಳ ಪ್ರಸ್ತುತದ ಇದು ಎಲ್ಲ ನಮ್ಮ ಇದನ್ನ ಈ ನಮ್ಮ ಮಕ್ಕಳು ಏನು ಮಡಿ ಮಾಡಿದ ಬಟ್ಟೆ ಹಂಗೆ ಇದನ್ನಿರ್ತಾವ, ಮಕ್ಕಳ ಆ ನೆಗೆಟಿವ್ ಫಿಲ್ಮ್ ಇರ್ತಾವ, ಅವತರಲ್ಲಿ ಈ ಶರಣ ತತ್ವವನ್ನು, ಶರಣರ ವಿಚಾರಗಳನ್ನು ಬಿತ್ತುವುದು ಅತ್ಯಂತ ಅವಶ್ಯದ. ಅವು ಮಹಾಮಾನವರಕ್ಕವರು ಶರಣರಂತೆ. ಅದಕ್ಕೆ ಶರಣರ ಇದನ್ನು ಕ್ರಾಂತಿಕಾರಕ ವಿಚಾರಗಳು ಬಹಳ ಪ್ರಸ್ತುತ ಅದಾವ. ಯಾವ ಅಡೆತಡೆಗಳು ಬಂದರೂ ಅವತರನ್ನ ಮೆಟ್ಟಿ ನಾವು ನಿಲ್ಲಬೇಕು. ಇದಕ್ಕೆ ಸನ್ನದ್ಧನಾಗಿ ನಿಂತಂಥ BASAVANNA ವರು ಒಂದು ಕಡೆ ಹೇಳ್ತಾರೆ, ಇದನ್ನು ಮಾಡೋದ್ರಾಗ ನಾನು ಇಂಪ್ಲಿಮೆಂಟ್ ಮಾಡೋದ್ರಾಗ ನಾನು ಗೆಟ್ಟೆನು, ಲಜ್ಜೆಗೆಟ್ಟೆನು, ಕುಲಗೆಟ್ಟೆನು, ಛಲಗೆಟ್ಟೆನು, ಸಂಗಾ ನಿನ್ನ ನಂಬಿ ಭವಗೆಟ್ಟೆನು, ನಾನಿಮ್ಮ ಮುಟ್ಟಿ ಹುಟ್ಟುಗೆಟ್ಟೆನು ಅಂತ. ಅದಕ್ಕೆ ಹಿಂಗೆ ಬಟಾ ಬಯಲಾಗಿ ನಿಲ್ಲುವಂಥ ಒಂದು ಇದಕ್ಕೆ ಒಂದು ನಿಲುವಿಗೆ ಶರಣರು ಇದ್ದರು. ಅವ್ರು ಯಾವ ಇದಕ್ಕೂ ಇದನ್ನು ಮಾಡ್ಕೋತಿ ಅಡ್ಜಸ್ಟ್ಮೆಂಟ್ ಹಾಕಿದ್ದಿಲ್ಲ ಅವ್ರು ಯಾವುದಕ್ಕೂ. ಅದಕ್ಕೆ ಅದನ್ನು ಸತ್ಯವನ್ನು ಪ್ರತಿಪಾದನೆ ಮಾಡೋದ್ರಲ್ಲಿ ಎಂದೂ ಹೇಳಿ ಹಿಂದೆ ಬೀಳಲಿಲ್ಲ.